ಕೊಪ್ಪ ಅವರೇ, ದಯವಿಟ್ಟು ಮೈಕ್ ಮೇಡಮ್ ಹತ್ರ ಕೊಡಿ. ರಾಜೇಶ್ವರಿ ಮೇಡಮ್ ಅವರೇ, ಒಂದು ಎರಡೇ ಎರಡು ಮಾತು ನಮ್ಮ ಪುಟ್ಟಣ್ಣವರ ಬಗ್ಗೆ.
ನಮಸ್ಕಾರ ಎಲ್ಲರಿಗೂ. ನನ್ನನ್ನು ಈ ಫಂಕ್ಷನ್ಗೆ ಕರೆದು ಸನ್ಮಾನ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಇದು ಡೈರೆಕ್ಟರ್ಸ್ ಅಸೋಸಿಯೇಷನ್ ಸ್ಟಾರ್ಟ್ ಮಾಡಿದ್ದು ನಿಮ್ಗೆಲ್ಲರಿಗೂ ಗೊತ್ತು. ನಮ್ಮ ತಂದೆ ಅವ್ರಿಗೆ ತುಂಬ ಥಾಟ್ಸ್ ಇತ್ತು, ಮುಂದಕ್ಕೆ ತುಂಬ ಡೈರೆಕ್ಟರ್ಸ್ನ ಹುಟ್ಸ್ ಹುಟ್ಟಿಸ್ಬೇಕು, ಒಳ್ಳೊಳ್ಳೆ ಡೈರೆಕ್ಟರ್ಸ್ ಬರಬೇಕು ಅಂತ. ಆ ಉದ್ದೇಶದಿಂದ ಇದು ಸ್ಟಾರ್ಟ್ ಮಾಡಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ನಾವು ಅವ್ರನ್ನ ಕಳ್ಕೊಬೇಕಾಗಿತ್ತು. ಬಟ್ ಸ್ಟಿಲ್ ಅವ್ರ ಹೆಸರಿಂದ ಇವನ್ನೆಲ್ಲ ಮಾಡ್ತಿರೋದು ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮನ್ನು ಕರೆದು ಸನ್ಮಾನ ಮಾಡಿ ಪ್ರೀತಿಯಿಂದ ಕಳಿಸ್ಕೊಡ್ತಿದ್ದಾರೆ. ನಮ್ಗೆ ತುಂಬ ಸನ್ thanks, ನಿಮ್ಗೆಲ್ಲರಿಗೂ ತುಂಬ thanks. ಸಾರಿ, ನಾನು ತುಂಬ ಸ್ಟೇಜಲ್ಲಿ ಮಾತಾಡಿ ಅಭ್ಯಾಸ ಇಲ್ಲ ನನಗೆ. First time I am talking. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ, ನಮ್ಮ ತಂದೆ ಆಶೀರ್ವಾದ ನಿಮ್ಗೆಲ್ಲರಿಗೂ ಸಿಗಲಿ ಅಂತ ನಾನು ಹಾರೈಸ್ತೀನಿ. ನಮ್ಮ ತಾಯಿ ನಿಮ್ಗೆಲ್ಲರಿಗೂ ಅವ್ರ ಬ್ಲೆಸ್ಸಿಂಗ್ಸ್ನ ಕಳಿಸಿದ್ದಾರೆ. ಅವ್ರು ಬರೋಕ್ಕಾಗಿಲ್ಲ ಈ ಸಲ, ಸೊ ನನ್ನ ಮೂಲಕ ಹೇಳಿ ಕಳಿಸಿದ್ದಾರೆ. Thank you so much, ಧನ್ಯವಾದ.
ಧನ್ಯವಾದಗಳು ಮೇಡಮ್.